ಪಿಡಿಒ ಒಬ್ಬರು ತಮ್ಮ ಪಂಚಾಯಿತಿ ಸಿಬ್ಬಂದಿಗಳನ್ನು ತನ್ನ ಜಮೀನು ಕೆಲಸಕ್ಕೆ ಬಳಸಿಕೊಂಡು ಅಧಿಕಾರ ದುರ್ಬಳಕೆ ಮಾಡಿಕೊಂಡಿರುವ ಆರೋಪ ಕೇಳಿಬಂದಿದ್ದು, ಜಮೀನು ಕೆಲಸ ಮಾಡುತ್ತಿದ್ದ ಸಿಬ್ಬಂದಿಗಳನ್ನು ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿರುವ ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗಿದೆ. ಮಂಡ್ಯ ತಾಲೂಕಿನ ದುದ್ದ ಗ್ರಾಮ ಪಂಚಾಯಿತಿ ಪಿಡಿಒ ಶಿವಲಿಂಗೇಗೌಡ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ತನ್ನ ಕೈಕೆಳಗಿನ ನೌಕರರನ್ನು ಜೀತ ಮಾಡಿಸಿಕೊಂಡು ದಬ್ಬಾಳಿಕೆ ಮಾಡುತ್ತಿರುವ ಆರೋಪ ಕೇಳಿಬಂದಿದೆ. ಪಂಚಾಯಿತಿ ಸಮವಸ್ತ್ರ ಧರಿಸಿಯೇ ಪಿಡಿಒ ಜಮೀನಿನಿಂದ ರಸ್ತೆಗೆ ಭತ್ತದ ಹೊರೆ ಹೊತ್ತು ಸಾಗಿಸುತ್ತಿರುವ ವಿಡಿಯೋವನ್ನು ಸ್ಥಳೀಯರು ಚಿತ್ರೀಕರಿಸಿದ್ದು ಸಿಬ್ಬಂದಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪಂಚಾಯಿತಿಯ ವಾಟರ್ಮ್ಯಾನ್ಗಳನ್ನು ಜಮೀನಿಗೆ ಕರೆದೊಯ್ದು ಭತ್ತದ ಹೊರೆ ಹೊರಿಸಿ ಜೀತ ಮಾಡಿಸಿಕೊಂಡು ದೌರ್ಜನ್ಯವೆಸಗುತ್ತಿರುವುದಕ್ಕೆ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗುತ್ತಿದ್ದು, ಅತ್ತ ಶಿವಲಿಂಗೇಗೌಡ ನನಗೇನು ಗೊತ್ತಿಲ್ಲ, ಕಚೇರಿ ಸಾಮಗ್ರಿ ತರುವಂತೆ ನನ್ನ ಸ್ಕೂಟರ್ ಅನ್ನು ಕೊಟ್ಟು ಕಳುಹಿಸಿದ್ದೆ, ಅವರು ನಮ್ಮ ಜಮೀನಿನಲ್ಲಿ ಕೆಲಸ ಮಾಡಿರುವುದು ನನಗೆ ಗೊತ್ತಿಲ್ಲ ಎಂಬ ಸಬೂಬು ಹೇಳುತ್ತಿದ್ದಾರೆ. ಅಧಿಕಾರ ದುರ್ಬಳಕೆ ಮಾಡಿಕೊಂಡು ನೌಕರರನ್ನು ಜಮೀನಿನ ಕೆಲಸಕ್ಕೆ ಬಳಸಿಕೊಂಡಿರುವ ಪಿಡಿಒ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಸ್ಥಳೀಯರು ಒತ್ತಾಯಿಸುತ್ತಿದ್ದಾರೆ.
ನಮಗೂ ನಿಮ್ಗೂ ಏನೋ ಏನೋ ಮಳೇಲಿ ನೆಂದೋಗಿತ್ತು, ಒಂಚೂರು ಕರ್ದೋ ತಪ್ಪ. ನಮ್ಮ ಮನೆ ಡ್ಯೂಟಿಗೆ ಹೋಗವ್ರೆ, ನಾನೇ ಒಂಚೂರು ಬಂದ್ರಣೆ ಒಂಚೂರು ಎತ್ಕೊಡ್ವೆ ಅಂದ್ರೆ ತಪ್ಪ ಹೇಳೋಣ.
ಯಾರು? ಹೌದು ಹೌದು.
ಇವಾಗ ನೀವೇ ಒಂದು ಡ್ಯೂಟಿ ಇದ್ದು ನೀವು ಮಾಡಿಸ್ತಿರ್ಲಿವ, ಹಂಗೆ ಇದ್ಬಿಟ್ಟಿದ
ಓಹೋ, ಆ ಡ್ಯೂಟಿಲಿ ಇದ್ಮೇಲೆ ಅವ್ರವ್ರು ಮಾಡಿಸ್ಕೋಬೇಕಲ್ವಾ, ಕೆಳ ಅಂತದ.
ಹೇಳಪ್ಪ. ಆ, ಏನೋ ನಾನೇ ಏನೇನೋ ನಾ ಒಬ್ಳೇ ಇದ್ದೆ, ಮಗಳು ಇರ್ಲಿಲ್ಲ, ಅದಕ್ಕೆ ನಾವೇ.
ಹಾಂ,
ಅದಕ್ಕೆ ಕಣ ನಮಗೂ ನಿಮ್ಗೂ ಯಾವ್ದಣ್ಣ, ನೀವು ಕಿರ್ಗಂದಿರೋರು ನಾವು ತೂಬನ್ ಕಿರೋ, ನಮಗೂ ನಿಮ್ಗೂ ಏನಣ್ಣ ಹೇಳ್ರಣ್ಣ.
ಸರಿ ಅಕ್ಕ, ಸರಿ ಅಕ್ಕ, ಆಯಿತು. ನಮಗೂ ನಿಮಗೂ ಏನಿಲ್ಲ ಕಣ ಪಾಪ, ನಿಮ್ಮ ಪಾಡು ನೀವಿದ್ದೀರಿ, ನಮ್ಮ ಪಾಡು ನಾವಿದ್ದೀವಿ.
ಹಾ
ನಾವು ಕೇಳಿದ ಪ್ರಶ್ನೆ ಏನಪ್ಪ ಅಂದರೆ, ಪಂಚಾಯತಿ ವರ್ಕರ್ಸ್ ಬಂದು ಇಲ್ಲೇ ಕೆಲಸ ಮಾಡ್ತಾವ್ರೆ ಅಂತ.
ಹೇಳ್ದೆ ಕಣ, ಮಳೇಲಿ ನೆಂದೋಗಿತ್ತಲ್ಲ, ಅದಕ್ಕೆ ಒಂಚೂರು ಕರ್ದು ಅಷ್ಟೇ, ನೀನೇನಿಲ್ಲ.
ಹಾಂ, ಮಳೇಲಿ ನೆಂದೋಗಿರುತ್ತೆ, ಕೆಲಸ ಮಾಡಿಸ್ತಾ ಇದ್ದೀರಾ? ಹೋಲಿ ಬನ್ನಿ, ಆಯಿತು.
ನಾವೇ ಸುಳ್ಳು ಅಂತ ಹೇಳೋದಿಲ್ಲ. ಇವ್ರು ನೌಕರನ್ನ ಇವ್ರು ಉಪಯೋಗಿಸ್ಕೊತಾರೆ ಅನ್ನೋದೆಲ್ಲ ಸುಳ್ಳು. ಏನಾವತ್ತೇನೋ ಹುಲ್ಲು ಬೇಕು ಅಂತೇನೋ ಹೋದ್ರು ಅಂತ ಅಂದ್ ಈಗ ಅಂದ್ರು ನನ್ನ ಜೊತೆಲಿ ನಮ್ಮ ಮನೇಲಿ.
ಅಲ್ಲ, ಒಬ್ಬರು ಹೋಗಿ ನಾವು ಖಂಡಿತ ಒಪ್ಕೊಳ್ಬೋದು.
ಇಬ್ರು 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 ಹೋಗಿದ್ದಾರೆ.
ಇಬ್ಬರು ಇಬ್ಬರು ಮೂರು ಜನ ಅಲ್ಲೇ ಇದ್ದಾರೆ.
ಇವ್ರು ಸಾಮಾನು ತರಕ್ ಹೋದಾಗ ಆ ಕಾಳೆಗೌಡ ಅನ್ನೋರ್ಗೆ ಮೂರ್ನಾಲ್ಕು ಜನ, ಬೋರಂಗೆ ಅನ್ನೋರ್ಗೆ ಮೂರ್ನಾಲ್ಕು ಜನ ಹಸಿವಿದೆ. ನಮ್ಮನ್ನು ಕೇಳಿದ್ರು ಇಲ್ಲ ನಮ್ಮ ಹತ್ರ ಹುಲ್ಲಿಲ್ಲ ಕಣಪ್ಪ ಅಂದೆ. ಸರ್ರೇನೋ ತಗೊಂಡೋಗ್ರ, ಭತ್ತ ನೆಂದೋಯ್ತಾ ಇದೆ, ಒಂದು ಸ್ವಲ್ಪ ಹುಲ್ಲು ತಗೊಂಡೋಗಿ ಅಂತ ಅಂದಿದ್ದಕ್ಕೆ ಹೋಗಿದಾರಂತೆ.
ಬಟ್ ಅವರೇ ಅಲ್ಲಿ ಹೇಳ್ತಾರೆ ನಮ್ಗೆ ಹಿಂಗೆ ಕರ.
ಯಾರು ವಾಟರ್ ಮ್ಯಾನ್ಗಳ? ಹಾಂ, ಏನು ಹೇಳಿದ್ರು ಅವ್ರು ನಮ್ಮ ಜೊತೆಲಿ ಹಿಂಗಂದ್ರು.
ಹ್ಞೂ ಒಬ್ಬರು ಒಬ್ಬರು ನಿಮ್ಮ ಜೊತೆ ನಿಮ್ಗೆ ನಂಗೂ ಅದೇ ಥರ.
ಹಾಂ ಹಾಂ
ಬಟ್ ಇನ್ನೊಬ್ರು ಅನ್ನೋದು ಇಲ್ಲ, ನಮಗೆ ಹಿಂಗೆ ಮಾಡ್ತಾರೆ, ಹೋಗ್ಲಿ ಅಂದ್ರೆ ಕೆಲಸಕ್ಕೆ ಇದು ಮಾಡ್ತಾರೆ, ಸ್ಯಾಲ್ರಿ ಇದು ಮಾಡಲ್ಲ, ಆ ಥರ ಮಾಡ್ತಾರೆ ಅಂತ ಹೇಳ್ತಾರೆ.
ಹಾಂ ಅವ್ರ ಹೆಸರು?
ಈಗ ಹೋಗಿರೋ ನಿಮಗೆ ಗೊತ್ತು ಯಾರ್ಯಾರು ಹೋಗಿದ್ರು ಅಂತ.
ಹಾಂ ಹೌದು.
ಅಮ್ಮ, ನಾವ್ ಹಿಂಗೆಲ್ಲ ಹೇಳಕ್ಕಾಗಲ್ಲ ಮೇಡಮ್.
ಹಾಂ, ಈಗ ಹೋಗಿಲ್ಲ ಅಂದರೆ
ಇನ್ನೊಬ್ಬನ ಈಗ
ಅಲ್ಲ, ಹುಲ್ಲು ಬೇಕು ಅಂತ ಹೋದವರು ಈ ಥರ ಹೇಳೋದು ತಪ್ಪಲ್ವಾ?
ಹೇಳ್ಬೋದಿತ್ತು ನಾವು. ಯೂನಿಫಾರ್ಮಲ್ಲಿ ಕೆಲಸ ಮಾಡಿ
ಹುಲ್ ಬೇಕು ಅಂತ ಹೋದರೆ ಭತ್ತ ಯಾರು ಬರಲ್ಲ.
ಈಗ ಅವ್ರು ಯಾರೋ ಯೂನಿಫಾರಮ್ ಅಂದರೆ
ಅಲ್ಲ ಅಲ್ಲ ಅಲ್ಲ
ಹ್ಞೂ
ಡ್ಯೂಟಿಲಿ ಅದೇನೋ ಏಯ್ ನಲ್ಲಿ ಸಾಮಾನು ಏನೋ ಥರ.
ಯೂನಿಫಾರ್ಮಲ್ಲಿ ಹೋಗಿಲ್ಲ ಅಂದರೆ ಯಾವುದು ತಲೆನೋವು ಇರ್ತಿರ್ಲಿಲ್ಲ. ಯೂನಿಫಾರ್ಮ್
ಹಾಂ, ನಾನು ಯಾಕ್ರೋ ನಲ್ಲಿ ಸಾ ಯೂನಿಫಾರಮ್ ಅಲ್ಲ
ಅದು ಒಬ್ಬರಾಗಿರೋರು ಓಕೆ, ಹುಲ್ಗೆ ಇಬ್ರು
ಮೇಡಮ್, ಅದು ಹುಲ್ಲಲ್ಲ,
ಇಬ್ರು
ಹೋಗೋರಂಗೆಲ್ಲ ಅಂದ್ರೆ
ಅದು ಭತ್ತ.
ಹೋಗಿದ್ದಂಥ ಸಂದರ್ಭ.
ಭತ್ತದ ಗೊನೆ ಇದೆ ಅದು, ಹುಲ್ಲಲ್ಲ ಅದು, ಭತ್ತದ ಗೊನೆ ಇದೆ.
ಅದೇ ಭತ್ತ ತೆಗೆದ್ಬಿಟ್ಟು ಹುಲ್ ತಗೊಳಕ್ ಹೋಗವ್ರೆ,
ಹಾಂ,
ಅದು ಹೆಂಗೆ ಅವರೇ ಬಡ್ಕೊಂಡು ತಗೋಯ್ತಾರಂತನಾ?
ಏನೋ ರೋಡ್ಗೇನೋ ಹಾಕ್ತಾವ್ರೆ ನೋಡಿದಾಗ ಫೋಟೋ.
ಅವ್ರಿಗೆ ಎಷ್ಟು ಬೇಕೋ ಅವ್ರು ತಗೊಂಡೋಗ್ತಾರೆ.
ಅದನ್ನೇ ಹೇಳೋದು.
ಹಾಂ, ರೋಡ್ಗೆ ಹಾಕೊಂಡು ಹುಲ್ಲ ತಗತಾವ್ರೆ, ಇವ್ರು ಹುಲ್ಲು ಬೋರ್ಕತ್ತಾರೆ.
ಒಂದಕ್ಕೊಂದು ಲಿಂಕ್ ಇಲ್ಲ, ಹಿಂಗೆ ಆಗ ಸಮಸ್ಯೆಗಳಾಗ್ತಿರೋದು.
ಅದೇ ಹುಲ್ಲು ಅವ್ರೆ ಮಿಸ್ಸಸ್ ಅವ್ರೆ ಮಗಳು ತಗತಾವ್ರೆ,
ಈಗ
ಎಂಟು ಗಂಟೆ ಸರ್ ಇರೋದು ಎಷ್ಟು
ಹುಲ್ಲು ಮಾತ್ರ ಭತ್ತನ.
ದನಕರಿಗೆ ಹುಲ್ಲು ಹೊತ್ಕೋದ್ರೆ ಏನು ಸಮಸ್ಯೆ ಆಗಲ್ಲ, ಅದು ಭತ್ತ ಹೊತ್ಕೊಯ್ತಾ ಇರೋದು ಅಂದರೆ ಭತ್ತ ಹೊರೆ ಹೊರ್ತಾ ಇರೋದು.
ಹ್ಞೂ, ಅದೇ ಹೆಂಗಸ್ರು ಹೊರ್ತಿದ್ರ ಹೊರ್ತಾ ಇದ್ರಲ್ಲ ಇವರು ಎಲ್ಲ ಸ್ವಲ್ಪ ಹುಲ್ಲು ಬೇಕಲ್ಲ, ಫ್ರೀ ಕೊಡ್ತಾರ ನಾವಂತೂ ಏನು ಇವರು ಮಾಡಿದ ತಪ್ಪು ಅಂತಲ್ಲ, ಯೂನಿಫಾರಮ್ ಅಲ್ಲಿ ಡ್ಯೂಟಿ ಟೈಮಲ್ಲಿ ಹೋಗಿದ್ದು ಮೊದಲು ತಪ್ಪು, ಅದಂತೂ ಸತ್ಯ.
ಹಾಂ, ಅದು ಹ್ಞೂ ಹ್ಞೂ ಹೌದು, ಸರಿ. ನೀವು ಹ್ಞೂ ನೀವು ಮಾಜಿ ಸದಸ್ಯರಾ?
ಅದು ಆಮೇಲೆ ಅವ್ರ ಮಗಳು ಫೋನ್ ಮಾಡವ್ರೆ ಈ ಥರ. ಹಾಂ, ಅದೇ ಇಲ್ಲ ಮ್ಯಾಮ್, ಅಲ್ಲಿ
ಅಲ್ಲ, ಈಗ ಸದಸ್ಯರು,
ಹಾಲಿ ಹಾಲಿ ಸದಸ್ಯರಾ?
ಸದಸ್ಯರು. ಹಾಂ, ಅಲ್ಲಿ ಸದಸ್ಯರು ಪದ್ಮ.
ನಿಮ್ಮ ಹೆಸರು? ಓಕೆ, ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು.
ಮಾಜಿ ಅಧ್ಯಕ್ಷರು, ಈಗ ಸದಸ್ಯರು.
ನಿಮ್ಮ ವಿರುದ್ಧ ಒಂದು ಆರೋಪ ಬಂದಿರುವಂಥದ್ದು, ಪಂಚಾಯತಿ ಸಿಬ್ಬಂದಿಗಳನ್ನ ನಿಮ್ಮ ವೈಯಕ್ತಿಕ ಕೆಲಸಗಳಿಗೆ, ಗದ್ದೆ ಕೆಲಸಕ್ಕೆಲ್ಲ ಬಳಸ್ಕೊತಿದ್ದೀರಿ ಅಂತ. ಏನು ಸರ್ ಇದು? ಸಾಮಾಜಿಕ ಜಾಲತಾಣದಲ್ಲೂ ಕೂಡ ವಿಡಿಯೋಗಳೆಲ್ಲ ವೈರಲ್ ಆಗ್ತದೆ.
ಸರ್, ನಾನು ಯಾವುದೇ ಆ ಥರ ಬಳಸ್ಕೊಳ್ಳೋಂಥ ವಿಚಾರದಲ್ಲಿ ನಾನು ಇಲ್ಲ ಸರ್. ನಾನೇ ಬೇಕಾದರೂ ಆ ಥರ ಇಲ್ಲ. ಇದು ವಿಚಾರಕ್ಕೆ ಹೋಗೋ ಹೊತ್ತು ನಲ್ಲಿ ಸಾಮಗ್ರಿ ಸಮಸ್ಯೆಗಳಲ್ಲಿ ಕೇಳಿದ್ರು, ಬರ್ಕೊಟ್ವಿ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಹುಲ್ಲು ಇಲ್ಲ ಹಸುಗಳಿಗೆ ಅಂತ ಕೇಳಿದ್ದಾರೆ. ಹಂಗಾಗಿ ನೋಡಪ್ಪ ಊದಾಕಿದ್ದೀನಿ, ಮಿಕ್ಕದ್ ಗೊತ್ತಿಲ್ಲ ಅಂದಮೇಲೆ ಆಮೇಲೆ ಹುಲ್ಲು ಬೇಕಂದ್ರೆ ಅಂತ ಹೋದ್ರಂತ ನಮ್ಮ ಮನೆಯವರು ನಮ್ಮ ಮಗಳು ಓದ್ತಿದ್ದಂಥ ಸಂದರ್ಭದಲ್ಲಿ ನಾವು ಒತ್ಕೊಡ್ತೀವಿ ಅಂತಂದ್ರಂತೆ. ಹಂಗಾಗಿ ಇವರು ಅವರೆಲ್ಲ ಬಂದು ವಿಡಿಯೋ ಮಾಡೋದು ನೋಡಿ ಆ ನೌಕರರು ಬೇಡ ಹುಲ್ಲು ಬೇಡ ಏನೋ ಬೇಡ ಅಂತ ಬಂದ್ಬಿಟ್ಟಿದ್ದಾರೆ ಸರ್. ಇಷ್ಟು ಬಿಟ್ಟರೆ ಬೇರೆದೇನೂ ಇಲ್ಲ ಸರ್.
ಅಲ್ಲ, ಆ ವಿಡಿಯೋದಲ್ಲೂ
ವಿತ್ ನಾನು ಅವತ್ತು ಲೋಕಾಯುಕ್ತರು ಬರೋದ್ರಿಂದ ನಾನು ಕಚೇರಿನಲ್ಲೇ ಇತ್ತು. ಸಂಜೆ ಆರೂವರೆ ಏಳು ಗಂಟೆಗೆ ಬಂದು ಸರ್. ನನಗೆ ಅದು ಗೊತ್ತಿಲ್ಲದೆ ಇರ ಗೊತ್ತಿದ್ದೀರಾ ಹೇಳ್ತಿದ್ದೆ ಸರ್, ಗೊತ್ತಿಲ್ಲದೆ ಇರುತ್ತೆ ವಿಚಾರ ಸರ್, ಅದಕ್ಕೆ ಹೇಳಿದೆ.
ಅಲ್ಲ, ಯೂನಿಫಾರ್ಮಲ್ಲೇ ಕೆಲಸ ಮಾಡ್ತಾ ಇದ್ರು. ಜೊತೆಗೆ ಅಲ್ಲಿದ್ದಂಥ ಸಾರ್ವಜನಿಕರು ಕೂಡ ಪ್ರಶ್ನೆ ಮಾಡೋರೆ, ಏನು ನಿಮ್ಮ ಪಂಚಾಯತಿ ಸಿಬ್ಬ
ಅದೇ ಅವರು ಅದೇ ಸಾಮಾನು ತರಕ್ಕೆ ಹೋದಾಗ ಅವನು ಕೆಲಸದ ಮೇಲೆ ಹೋಗಿರ್ತಾನಲ್ಲ ಸರ್, ಹಂಗಾಗಿ ಸಾಮಾನು ತಂದಿದ್ದಾನೆ ಸರ್. ರಿಪೇರಿಗೆ ಸಂಬಂಧಪಟ್ಟ ಸಾಮಾನು ಅಧ್ಯಕ್ಷರಿಗೂ ತೊಗೊಂಬಂದು ನಮ್ಮ ಗಮನಕ್ಕೂ ತಂದೆ ಹೋಗಿದೆ ಸರ್.
ಹಾಂ ಹಾಂ ಹಾಗಾದ್ರೆ ಏನಾಗಾದ್ರೆ ಪಂಚಾಯತಿ ಸಿಬ್ಬಂದಿಗಳನ್ನ ಬಳಸ್ಕೋಬೋದಾ ನಿಮ್ಮ ವೈಯಕ್ತಿಕ ಕೆಲಸ?
ಅಲ್ಲ ಸರ್, ನಾನು ವಿಷಯನೇ ಗೊತ್ತಿಲ್ಲದೆ ಬಳಸ್ಕೋದು ನೀವು ಹೇಳ್ಬೋದು
ಅಲ್ಲ, ನಿಮ್ಮ ನಿಮ್ಮದೇ ಗದ್ದೆ, ನಿಮ್ಮ ಮನೆಯವರೇ ಮಾತಾಡ್ತಾರೆ. ಸೊ ನಿಮ್ಗೆ ನಿಮ್ಗೆ ಗೊತ್ತೇ ಇಲ್ಲ ಅಂತ ಹಿಂಗೆ ಹೇಳ್ತೀರಿ, ಅವ್ರಿಗೆ ಕಳ್ಸಿದ್ದಾರೆ ಅಂತ ಹೇಳಿ.
ಸರ್. ಸರ್, ಈಗ ಮನೆಯವರು ಮಗಳು ಇಬ್ಬರು ಹೊರ್ತಾ ಇದ್ರು ಸರ್. ಹೊರ್ತಾ ಇದ್ದು ಕೊಟ್ಟಿದ್ದೀನಿ ಸರ್ ವಿಡಿಯೋ ವಿಡಿಯೋ ಅದು ಸೇಮ್ ಹೊರ್ತಿದ್ದಕ್ಕೆ ಹೋಗಿದ್ದಾರೆ ಸರ್, ಅವರೇ ಮಾತಾಡ್ಸಿದ್ದಾರೆ. ಅದು ನೋಡಿ ಅವ್ರು ಬೇಡ ಅಂತಲೂ ಹೇಳಿದ್ದಾರೆ, ನೀವು ಹೊರದ್ ಬೇಡಿ ನಾನೇ ಒತ್ಕೊಡ್ತೀವಿ ಅಂತ.
ಹಾಂ,
ಅವ್ರ ಹಂಗ್ಮೇಲೆ ಬಿಟ್ಟು ಹೋಗಿರುತ್ತೆ ಇಲ್ಲ ಸರ್. ಮಳೆ ಬಂದಿರೋದ್ರಿಂದ ನೆಂದಿರೋದ್ರಿಂದ ಅವ್ರು ಅದು ಹಿಂಗೆಲ್ಲ ಆಗಿದೆಯಲ್ಲ ಯಜಮಾನ ಬೆಳಿಗ್ಗೆ ಹೊತ್ತೋಗಿದ್ದಾರೆ, ಇದಕ್ಕೆ ಗದ್ದೆನೂ ಒತ್ತು ಬಂದು ಒತ್ತು ಬಂದಿದೆ ಸರ್. ನಾನೇನು ಅವ್ರಿಗೇನು ಬಿಟ್ಟು ಬಂದಿಲ್ಲ ಸರ್.
ಸರ್,
ನಿಮ್ಮ ದೇವರ ಮೇಲೆ ಇದ್ರಿಂದ ಅಂತ.
ಅಲ್ಲ, ನಿಮ್ಮ ಪ್ರಕಾರ ಸಿಬ್ಬಂದಿಗಳನ್ನ ನಿಮ್ಮ ವೈಯಕ್ತಿಕ ಕೆಲಸಗಳಿಗೆ ಬಳಸ್ಕೋಬಹುದು?
ಇಲ್ಲ, ನಾನು ಬಳಸ್ಕೊಳಕ್ ನಾನೇ ನನ್ನ ಗಮನಕ್ಕೆ ಬಂದಿಲ್ಲ ಅಂದಲ್ಲ ಸರ್.
ಹಾಂ, ನಿಮ್ಮ ಗಮನಕ್ಕೆ
ಇನ್ನು ಇನ್ನು ಹಿಂಗೆ ಹೇಳ್ಬೋದು.
ಅಲ್ಲ ಸರ್, ನಿಮ್ಮ ಗಮನಕ್ಕೆ ಬರೀ ನಿಮ್ಮ ಜಮೀನಲ್ಲಿ ಕೆಲಸ ಮಾಡ್ತಾರೆ.
ಬರ್ದೇನೆ ಪಂಚಾಯತ್ ಸಿಬ್ಬಂದಿಗಳು
ಅದೇ ರಿಪೇರಿಗೆ ಸಾಮಾನು ತರಕ್ಕೆ ಹೋಗಿರೋ ಅಂತ ಹೇಳಿದ್ರೆ ಸರ್ Mandya, ಹಂಗಾಗಿ ಸರ್.
ಅಲ್ಲ, ಒಬ್ರು ಹೋಗ್ತಾರೆ ಸರಿ, ಮೂರು ಜನ ಹೋಗ್ತಾರ? ಹಾಂ, ಅಲ್ಲ ಹೋಗ್ಲಿ, ನೀವು ಒಬ್ರಿಗೆ ಹೇಳಿದ್ರಿ, ಅದಂಗೆ ಇಬ್ರು ಹೋಗ್ತಾರೆ?
ಅಲ್ಲ, ಮೂರು ಜನ ಅಲ್ಲ ಸರ್, ಇಬ್ಬರು ಸರ್. ಅಲ್ಲ, ಇಬ್ಬರು ಇಬ್ಬರಿಗೆ ರಿಪೇರಿ ಸಾಮಾನು ಅವ್ರು ಬೇಕಾಗಿ ಸರ್, ಹಂಗಾಗಿ ಹೋಗಿರೋ ಸರ್.
ಅಲ್ಲ, ಇಬ್ರು ಸರಿ ಸಾಮಾನು ಇಬ್ರು ತರ ಕಳ್ಸಾರ?
ಇಬ್ಬರು Mandya ಹೋಗಿರೋ ಸರ್, ಇಬ್ಬರು ಇಬ್ಬರು ಹೋಗಿದ್ರು.
ಹಾಂ, ಈಗ ನಿಮ್ಮ ಅಧಿಕಾರಿಗಳಿಗೆ ಇದಕ್ಕೆ ಏನು ನಡೀತಿದೆ ಸರ್? ಈಗ ಅಧಿಕಾರಿಗಳು ಮತ್ತೆ ಜನ ಜನರು ಕೂಡ ಪ್ರಶ್ನೆ ಮಾಡ್ತಾರೆ, ಪಿ ಡಿ ಓದವರು ಹಿಂಗೆ ದೌರ್ಬ ನಮ್ಮನ್ನ ದೌ ದಬ್ಬಾಳಿಕೆಯಿಂದ ಬಳಸ್ಕೋತಾರೆ ಅನ್ನೋ ಬಳಸ್ಕೋತಾರೆ ಅನ್ನೋ ಆರೋಪ ಕೂಡ ಇರುವಂತ ಇದೆ ನಿಮ್ಮ ಮೇಲೆ.
ಸಾರ್ವಜನಿಕರಿಗೆ ನಾವು ಅಧಿಕಾರಿಗಳು ಏನು ಹೇಳೋಕ್ಕಾಗಲ್ಲ ಸರ್, ಅಥವಾ ಅವ್ರಿಗೂ ಕಂಟ್ರೋಲ್ ನಮ್ಮ ಕೈಲಿ ಇರಲ್ಲ ಸರ್. ಏನೋ ಒಂದು ತಪ್ಪನ್ನು ಸಣ್ಣದಿಲ್ಲದೆ ಇರೋದು ದೊಡ್ಡದು ಮಾಡ್ಕೊಂಡು ಹೋಗ್ಬೋದು, ಅದು ಗೊತ್ತಿಲ್ಲ ನಮಗೆ ಗೊತ್ತಾಗುತ್ತಾ ಸರ್?
ಹಂಗ ನಿಮ್ದು ತಪ್ಪಲ್ಲ, ಹಂಗ ನಿಮ್ದು ತಪ್ಪಲ್ಲ ಅಂತೀರಾ?
ಅಲ್ಲ, ನನಗೆ ಗೊತ್ತಿಲ್ಲದೆ ಇರೋಂಥ ವಿಚಾರ ನಿಮಗೆ ಹೇಳ್ದ್ನಲ್ಲ ಸರ್, ಗೊತ್ತಿಲ್ಲದೆ ಇದ್ದಾಗ ತಪ್ಪು ಅಂತ ನಾನು ಈಗ ಹೆಂಗೆ ಹೇಳಿ ಸರ್? ಇನ್ನು ನಾನೇ ಕಳಿಸಿ ನಾನು ಜೊತೆಲೆ ಇದ್ದಿದ್ರೆ ಒಪ್ಕೋತಿದ್ದೆ ಸರ್.
ಹಾಂ ಹಾಂ ಹಾಂ, ಹಂಗ ನಿಮ್ದು ಏನು ತಪ್ಪಿಲ್ಲ ಈ ವಿಚಾರದಲ್ಲಿ.
ಅಲ್ಲ, ತಪ್ಪು ಅಂದಾನೆ ಸರ್, ಅದನ್ನು ನಾನು ತಪ್ಪು ಸರಿ ಅಂತ ನಾನು ಹೇಳೋಕ್ಕೈತೆ, ದೇವ್ರು ಹೇಳು.
ಹಂಗಲ್ಲ, ನಿಮ್ಮದೇ ಜಮೀನಿಗೆ ಹೋದ್ಮೇಲೆ ಅದು ನೀವಿಲ್ಲ ತಪ್ಪು ಅನ್ಬೇಕು, ಇಲ್ಲ ತಪ್ಪಲ್ಲ ಅಂತ ಅನ್ಬೇಕು.
ಅಲ್ಲ ಸರ್, ಈಗ ನಾನು ವಿಷಯ ಗೊತ್ತಿಲ್ಲದೆ ಹೋದಾಗ ಏನು ಹೇಳ್ಬೋದು ಸರ್?
ನಿಮ್ಗೆ ಹೆಂಗಾರೆ ಏನೂ ಗೊತ್ತೇ ಇಲ್ಲ ಹೋಗಿರೋದು.
ಹಂಗಾಗಿ ಸರ್.
ನಿಮ್ಮ ಹೆಸರು?
ಬರ್ಮ.
ಶಿವಲಿಂಗೇಗೌಡ.